ಬುಳ್ಳೊಳ್ಳಿ, ಅವು ಎಲ್ಲಿ ಹೋಗ್ಯಾಳ? ಕಾಣವಲ್ಲಲ್ ಮನ್ಯಾಗ. ಏನ ಇದು, ಅವು ಎಲ್ಲದಾಳ ಅಂದ್ರೆ ಹಿಂಗೆ ಬಕ್ಕೆಂದ ಯಾಕೆ ಸೆರಗ್ ನೋಡ್ಕೊಳಕತ್ತಿದಿ?
ನಿಮ್ಮವ್ವನ್ನ ಆಗ್ಲಾಗ ಇಲ್ಲೇ ಸರಿ ಗಂಟೆ ಕಂಡಿದ್ನೆ, ಅದಕ್ಕೆ ಬಿಚ್ಚ ಕೊಟ್ರಾತ ಅಂತ ಹೇಳಿ ತೆಗ್ಯಾಕತ್ತಿದ್ ನೋಡ್ರಿ.
ಲಲ್ಲಿ, ನಕಲಿ ಮಾಡಕ್ ಹೋಗ್ಬೇಡ, ನಾನು ಕರೆ ಅಂದ್ರೆ ಕೇಳಕತ್ತೇನಿ, ಎಲ್ಲಿ ಹೋಗ್ಯಾಳ ಅವ್ವ?
ಅಯ್ಯ, ನೀವು ಒಳ್ಳೆ ಗಟ್ಟುಳರದ್ರಿ ನೋಡು, ನಾ ಯಾಕೆ ನಕಲಿ ಮಾಡಕ್ ಹೋಗ್ಲಿ? ನನಗೇನು ಗೊತ್ತಿರ್ತೈತೆ ಅತ್ತೆರ ಎಲ್ಲಿ ಹೋಗ್ತಾರ ಎಲ್ಲಿ ಬರ್ತಾರ ಅಂತೇಳಿ. ಮೊದ್ಲಾದ್ರ ಇಂಥ ಲೋಕ ನಾವ ಹೋಗಿ ಬರ್ತಾನೆ ಅಂತಂದು ಹೇಳೋಕೋದ್ರು. ಈಗ ಏನಿಲ್ಲ, ಸುಮ್ ತಿಳಿತಾ ಹೊಂಟ ಬಿಡ್ತಾರ. ಇಲ್ಲ ಹೊಲ ಕಡೆ ಹೋಗಿರ್ತಾರ, ಇಲ್ಲ ಗುಡಿ ಕಡೆ ಹೋಗಿರ್ತಾರ. ಅಲ್ಲೆಲ್ಲಿಲ್ಲ ಅಂದ್ರೆ ಸುಮ್ ಮನ್ಯಾಗ ಹಾಸಿಗೆ ಹಿಡ್ಕೊಂಡ್ ಮಕ್ಕಂದಿರ್ತಾರ. ನೋಡ್ ಹೋಗ್ರಿ, ಎಲ್ಲಾರ ಇರ್ಬೇಕನ್ನ ನೀವ ಗುಡಿ ಪಾಡೆ ಅಂತೇಳಿ.
ಹೌದಾ, ಸರಿ ತಗ, ಹಂಗಾರ ಅಲ್ಲಿ ಗುಡಿ ತಕ ನೋಡ್ತೇನೆ. ಈಗ ಒಂದು ಸಾವಿರ ರೂಪಾಯಿ ಇದ್ರೆ ಕೊಡಲಿ, ಮತ್ತೆ ಪೀಕ್ ಮಾರಿದ ಮೇಲೆ ಬಂದದ್ ರೊಕ್ಕದಾಗ ಕೊಡ್ತಾನೆ ಅಂತ ನಿನಗೆ.
ಹೌದಾ ಹುಲಿಯ, ನನ್ನ ಕೈಯಾಗ ದುಡ್ಡು ತಂದು ಕೊಟ್ಟಿರ್ತೀರೇನು ರೊಕ್ಕನ ಇಟ್ಗ ಅಂತಂದು ಹೇಳಿ? ಏನಿಲ್ಲ, ಈಗ ಎಲ್ಲಿಂದ ತಂದು ಕೊಡ್ಲೆ ನಾನು ನಿಮಗೆ ಸಾವಿರ ರೂಪಾಯಿ ರೊಕ್ಕನ? ಹಾ, ಚಲೋ ಕೇಳ್ತೀರಿ ನೋಡಿ ನೀವು.
ಅಲ್ಲ, ನಿನ್ನೆ ನೀನು ಮತ್ತು ಶಾರಕ್ಕರು ಬ್ಯಾಂಕಿಗೆ ಹೋಗಿದ್ದಿಲ್ಲ ರೊಕ್ಕ ಬಿಡಿಸ್ಕೊಂಡ್ ಬರ್ತೇವೆ ಅಂತೇಳಿ, ಅದ್ರಾಗ ಕೊಡು ಒಂದು ಸಾವಿರ ರೂಪಾಯಿನ, ನಾ ಹೊಳ್ಳಿ ಕೊಡ್ತೇನೆ ಅಂತಾನಲ್ಲ, ಕೊಡ್ಲಿಲ್ಲದ್ರಂತ ಕೇಳ್ಬೇಕು ನೀನು, ಯಾಕೆ ಕೊಟ್ಟಿಲ್ಲ ಅಂತೇಳಿ. ಕೊಡ್ತಾನೆ ಅಂತ ಕೊಡು, ಹಂಗೆ ಮಾಡಬೇಡ, ಅರ್ಜೆಂಟ್ ಬೇಕಾಗಿರೋ ರೊಕ್ಕ ಅದಕ್ಕೆ.
ನಿಮಗೆ ಯಾವಾಗಲೂ ಅರ್ಜೆಂಟ್ ಇರ್ತತ್ತಾಗ ನಾನು ಕೇಳ್ಬೇಡಪ್ಪ, ನಾ ರೊಕ್ಕ ಕೊಡಂಗಿಲ್ಲ ನೋಡು. ಅಷ್ಟಕ್ಕೂ ಅವೇನು ನೀವು ಕೊಟ್ಟದ ರೊಕ್ಕ ಅಲ್ಲ, ನನ್ನ ಅಕೌಂಟಿಗೆ ಬಂದ್ರೆ ಅವು ರೊಕ್ಕ ಗೌರ್ಮೆಂಟ್ನವ್ರು ಹಾಕ್ಯಾರವು. ನಾಳೆ ಪಂಚಮಿ ಹಬ್ಬ ಅಂತ ಇನ್ನೊಂದು ತಿಂದಾಗ ಮಕ್ಕದಾಗ ಅದಕ್ಕೆ ಸೀರೆ ಪಾರಿ ತಗೊಂಡು ಒಂದು ಜಂಪರ್ ಪಂಪರ್ ಹೊಲಿಸ್ಕೊಂತಾನೆ. ನೀ ಅಂತೂ ಕೊಡು ಅಂದ್ರೆ ಕೊಡಂಗಿಲ್ಲ, ಬರೇ ಆವಾಗಿನ ಊಟಗ ಇವಾಗಿನ ಊಟಗ ಅಂತ ನಿಂತ್ಕೊಂಡಿರ್ತೀಯ. ಅದಕ್ಕೆ ನಾನು ತಗೊಂಬರ್ತಾನೆ ಇವ ರೊಕ್ಕದಾಗ. ನನ್ನಂತ ಕೇಳಬೇಡ ನೋಡು, ನಿಂದು ಹೆಂಗೈತೆ ಹಂಗೆ ಮಾಡ್ಕೆ ಹೋಗಿ ನೀನು ಹರೆ ಪಂತಿ ನೀನು.
ನಿಲ್ಲಲೇ ಲಲ್ಲಿ, ಹಂಗೆ ಮಾಡಬೇಡ, ಇದು ಒಮ್ಮೆ ಕೊಡ, ಇನ್ನೊಮ್ಮೆ ಒಟ್ಟ ಕೇಳಂಗಿಲ್ಲ ನಿನ್ನ ರೊಕ್ಕನ. ನನ್ನ ರೊಕ್ಕದಾಗ ನಾ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೇನೆ ಅಂತ, ಇದು ಒಮ್ಮೆ ಕೊಡ. ಛೀ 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 ಛೀ, ನಾನು ಬರ್ಬಾರ್ದು ಟೈಮಿಗೆ ಬಂದು ಕಾಣಿಸ್ತತಿ. ನಾನಂತ ಏನೋ ನೋಡಿಲ್ರಿ ನಗಣ್ಣರ. ಲೇ ಮಗನ ಬಸ್ಯ, ನೀ ಅನ್ಕಂಡಂಗೆ ಏನಿಲ್ಲ ಲೇ. ಹಾ, ಏನು ನೋಡಿಲ್ರಿ ಅಂತಿಲ್ಲ, ಒಳಗೆ ಬರ್ಬೇಕಾರ ಒಂದ್ಸಲ ಕೂಕ್ಯಂತ ಬರ್ಬೇಕನ್ನ ಕಾಮನ್ ಸೆನ್ಸ್ ಬೇಡ ನಿನಗ? ನನಗೆ ಅವೆಲ್ಲ ಗೊತ್ತಾಗಲ್ಲ ನೋಡ್ರಿ, ಸೇನ್ಸು ಪೇನ್ಸು ಅನ್ನವು. ನಮಗೇನಿದ್ರ ಕದ ದಾಬ್ ದಾಬ್ ಬಡದ್ವೇನ ಒಳಗೆ ಬಂದ್ವೇನ ಹಂಗ. ನಾ ಕದ ಮುಂದೆ ಮಾಡಿದಿದ್ರ ಬಾರಿಸ್ತಿದ್ನೆ, ತೆಗ್ದದ್ದೈತಲ್ಲ ಹಂಗಾಗಿ ಒಳಗೆ ಬಂದ್ಬಿಟ್ಟು ನಾನು. ಹ್ಮ್ ಆತ್ ತಗ, ಬರೋದ ಬಂದಿಯಲ್ಲ, ಹೇಳು ಏನು ಕೆಲಸ ಇತ್ತು?
ಕುತ್ಕೊಂಡ್ರೆ ಕುತ್ಕೊ ಬಸಣ್ಣ, ಚಾರ ಮಾಡ್ಕೊಂಬರ್ತಾನೆ.
ಏ ಚಾಪ ಅಲ್ಲ ಏನು ಬೇಡವ, ಎಲ್ಲ ಮುಗಿಸ್ಕೊಂಡ ಬಂದೆ ನಾನು. ಅದು ನನ್ನ ಮಗಳಂದ್ಲು ಬಾಡಿಗೆ ಕೊಡ್ಬೇಕಾಗಿತ್ತಪ್ಪ ಅಂತಂದು, ಅದಕ್ಕೆ ಕೊಟ್ಟು ಹೋದ್ರಾತು ಅಂತೇಳಿ ಬಂದೆ ನಾನು. ತಗರಿ ನಗಣಾರ, ಇದು ಬಾಡಿಗೆದ ರೊಕ್ಕ. ಆ, ಸರಿ ಐತಿಲ್ಲ, ಎಣಿಸ್ಕೊಂಬಿಡ್ರಿ ಒಂದ್ಸಲ. ಅಬ್ಬ, ಸದ್ಯಕ್ಕೆ ಬಾಡಿಗೆ ರೊಕ್ಕರ ಬಂದ್ವಲ್ಲ, ಯಾವಾಗ ಬರ್ತಾವ ಏನೋ ರೊಕ್ಕ ಅನ್ನಂಗಾಗಿತ್ತು.
ಹಾಂ, ಅಡ್ಡಿ ಇಲ್ಲ, ಮರುಭೂಮಿಯಾಗ ನೀರು ಸಿಕ್ಕಂಗಾತು.
ಅಲ್ಲಪ್ಪ, ಬಾಡಿಗೆ ದರ ಏನು ಅವಸರ ಇತ್ತು? ಆರಾಮ್ ಕೊಟ್ರೆ ನಡೀತಿತ್ತು.
ಏ ಹಂಗಂದ್ರೆ ಹೆಂಗ್ರಿ ಯಾಕರ, ಯಾವಾಗಿದ್ರು ಕೊಡೋದು ಕೊಡೋದ ಅಲ್ಲ, ಕೊಟ್ಟು ಬಿಟ್ರತ್ಲ ನಮಗೂ ಚಿಂತೆ ತಪ್ತತಿ. ಅದು ಅಲ್ದ ನೀವು ಎಲ್ಲಾರು ಮನೆ ತಗೊಳಕ್ಕಿಂತನ ಐದುನೂರು ರೂಪಾಯಿ ಕಮ್ಮಿ ತಗೊಳಕತ್ತೀರಿ ಬಾಡಿಗೆನ ಅಂತಂದ್ರೆ ನಿಲ್ಲಿಸ್ಕೊಂಡು ನಿಂತ್ಕಂದ್ರೆ ಮಾನವೀಯತೆ ಏನ್ರಿ ನಮ್ದದು? ಅದಕ್ಕೆ ನನ್ನ ಮಗಳು ಕೊಟ್ಟು ಬರ್ತಾನೆ ಕೊಡಿಯಪ್ಪ ಅಂದ್ಲ, ಬ್ಯಾ ಬಿಡವ ನಾನ ಕೊಡ್ತೇನೆ ಅಂತ ಹೇಳಿ ಬಂದೆ. ಏ ಹೌದು ಹೌದು ಬಿಡು ಬಸಪ್ಪ, ನೀ ಅನ್ನೋದು ಖರೆ ಐತಿ. ಕೊಡೋ ರೊಕ್ಕ ಕೊಟ್ಬಿಟ್ರೆ ನಿಶ್ಚಿಂತ ನೋಡಪ್ಪ, ಇಲ್ಲ ಅಂದ್ರೆ ಅದು ನಮ್ಮನೆ ಹೊಟ್ಟೆ ಮುಳ್ಳು ಚುಚ್ಚದಂಗೆ ಚುಚ್ಚುತ್ತಿರ್ತೈತಿ, ಕೊಡ್ಬೇಕಾಗಿತ್ತು ಕೊಡ್ಬೇಕಾಗಿತ್ತು ಅಂತೇಳಿ. ಹ್ಞೂ ಚಲೋ ಆತ್ ಬಿಡು, ತಂಬಲ್ಲಿ ರೊಕ್ಕನ ತಗೊಳ್ರಿ ರೊಕ್ಕನ. ಕುಂತಾರ ಕುತ್ಕೊಳ್ಳಲ್ಲಿ, ಹಂಗ ಬಂದು ಹಂಗ ಹೊಂಟಲ್ಲಿ ಬಸ್ಸೆ, ಚಾನಾರು ಕುಡ್ದು ಹೋಗುವಂತಿ. ಏ ಚಾಪ ಎಲ್ಲ ಏನು ಬೇಡ ತಗೊಳ್ರಿ, ಸುಮ್ಮನೆ ನಾನು ನಿಂತ್ರೆ ನಿಮಗೂ ಡಿಸ್ಟರ್ಬ್ ಆಕತಿ. ನಾ ಹೊಕ್ಕನ್ ತಗೊಳ್ರಿ, ನೀವು ಮುಂದುವರ್ಸ್ರಿ. ಹೋಗ್ತಾ ಹೋಗ್ತಾ ಬಸ್ಸೇ ಒಂದು ಐಡಿಯಾನ ಕೊಟ್ಟು ಹೋದ. ಹೆಂಗೋ ಮನ್ಯಾಗೂ ಯಾರಿಲ್ಲ, ಟೈಮು ಕೂಡಿ ಬಂದೈತಿ. ಹಾಂ ಏನಂತಿ ಬಳ್ಳೊಳ್ಳಿ? ಅಯ್ಯೋ ನನ್ನ ಹಣೆ ಬಾರ, ಈ ಕೆದಳ ಅಂತ ನಾನು ಮಾತಾಡೇ ಮಾತಾಡ್ತೀನಿ, ಈಗ ಯಾವಾಗ ಹೋಗ್ಯಾಳನ ಆಲ ಪುಟಕ್ನ ಒಳಗೆ ಓಡೇ ಬಿಟ್ಟಾಳ. ನಡಿ ಸುಮ್ಮನೆ ಹೊರಗೆ ಹೋದ್ರೆ ಕೆಲಸ ರಾಕತಿ ಇಲ್ಲಿ ನಿಲ್ಲೋದ್ಕಿಂತ.
ಯಾಕಪ್ಪ ಏನಾತು ಇಷ್ಟು ನಕ್ಕಂತ ಬರಾಕತ್ತಿಯಲ್ಲ?
ಯಾಕೆ ಇಲ್ಲವ, ಅದ ಬಾಡಿಗೆ ಕೊಡಕ್ಕೆ ಹೋಗಿದ್ನಲ್ಲ ನಾಗಣ್ಣಗ, ಅಲ್ಲೇ ಒಂದೆರಡು ಮಾತುಕತೆ ಆದವ, ಹಂಗಾಗಿ ನಗಿ ಬಂತು ಅಷ್ಟೆ. ಅಂಥವೇನು ಮಾತಾಡಿದೆ ಮಾವ ನಗಿ ಬರ ಅಂತವ? ನಮಗೊಟ್ಟು ಹೇಳಲ್ಲ, ನಾವು ನಗ್ತೇವಿ. ಏ ನಾನು ಹೇಳಲ್ಪ ಮರೇ, ಮೊದ್ಲು ಮನೆಗೆ ಹೋಗ್ಬೇಕು ನಾನು, ಗುಂಡಿ ನೋಡ್ಬೇಕು. ನಿತ್ಗಳ ಮಾವ ಉಂಡಾರ ಹೋಗುವಂತೆ ಹಂಗ ಹೊಂಟ ಬಿಟ್ಟಿಲ್ಲ. ಏ ಇವತ್ತು ನಿಮ್ಮನೆ ಊಟ ಬೇಡಪ್ಪ, ಮನೆಗೆ ಹೋಗಿ ನನ್ನ ಹೆಂಡತಿ ಕಡೆ ಚಲೋ ಹೊತ್ನಂಗೆ ಚಿಕನ್ ಸಾರು ಮಾಡಿಸ್ಕೊಂಡು ಊಟ ಮಾಡ್ತೇನೆ. ಬರ್ತೇನೆ ತಗ ನಾನು, ನೀವು ಊಟ ಮಾಡಿ ಹೋಗ್ರಿ.
ಅಲ್ಲ, ಅಪ್ಪ ಚಿಕನ್ ಸಾರು ತಿನ್ನಂಗಾಗಿತ್ತಂದ್ರ ನಿಮ್ಗೆ ಹೇಳಿದ್ರೆ ತಗೊಂಬರ್ತಿದ್ರಿ ನೀವು, ಹೆಂಗ ತಾನ ಮಾಡ್ತಿದ್ದೆ, ಇಲ್ಲ ನಾನಾರ ಮಾಡ್ಕೊಡ್ತಿದ್ದೆ. ಯಾಕೆ ಇಷ್ಟು ಅವಸರ ಮಾಡ್ಕೊಂಡು ಹೋದ ಏನ ಅಪ್ಪ?
ಅದು ತಾನೀಗ ಮಾಡಕ್ಕೆ ಬೇಜಾರಾಗಿರ್ಬೇಕು ಬಿಡ ನಿಮ್ಮ ಅಪ್ಪಗ. ಆಮೇಲೆ ನಿನಗೆ ಹೇಳಕ್ಕೆ ಓದ್ಕೊಂತಿರ್ತೀಯಲ್ಲ ನೀನು, ಅದಕ್ಕೆ ಹೇಳಂಗಾಗಿರಕ್ಕಿಲ್ಲ. ಅದಕ್ಕೆ ಅತ್ತಿ ಕಡೆಗೆ ಮಾಡಿಸ್ಕೊಂಡು ಉಂಡ್ರ ಆತ ಅಂತ ಹೋಗ್ಯಂತಾಗ. ಅದ್ರಾಗ ಏನೈತಿ, ನಡಿ ನಾವು ಊಟ ಮಾಡೋಣ ಮತ್ತೆ.
ಹೌದಾ, ಹಂಗಂತೀ ಮಾಮ? ನನಗೆ ಯಾಕೆ ಹಂಗೆ ಅನಿಸ್ವಲ್ದಪ್ಪ. ಹೋಲ್ ಬಿಡು, ಹೆಂಗಾರ ಯಾಕ ಇಲ್ಲಿ ಒಟ್ಟು ಅವನ್ನ ಒಟ್ಟು ಮಾತಾಡ್ಸ್ಕೊಂಡ್ ಬರ್ತಾನಲ್ಲ, ಅದ ಖುಷಿ ನನಗೆ. ಇಲ್ಲಿ ಅಲ್ಲಿ ಕೂಡ ಓಡಾಡ್ಕೊಂತ ಇದ್ರ ಅಪ್ಪ, ಆಕಿಗೆ ಅವ್ಗೊಂದು ಸ್ವಲ್ಪ ಸಮಾಧಾನ ಇರ್ತೈತಿ.
ಹ್ಞೂ ಮತ್ತು ಇಲ್ಲಾಂದ್ರೆ ಅತ್ತಿ ಉರಿದು ಉರಿದ ಬೀಳ್ತಾಳೆ, ಯಾಕೆ ಇಟ್ಟು ಸುಮ್ಮನೆ ಇರೋದ ಹೆಚ್ಚಾಕಿ, ಇಲ್ಲಾಂದ್ರೆ ಇತ್ಲ ಬರ್ಗೊಡಂದ ಇಲ್ಲಿ ನೋಡಿ ನಿಮ್ಮ ಅಪ್ಪನ ಹಂಗೆ ಮಾಡಿಬಿಡ್ತಾಳೆ. ಅಂದಂಗೆ ನೀನು ಇನ್ನೂ ಪರೀಕ್ಷೆ ಯಾವಾಗ ಮುಗಿತಾವು?
ಏ ಇಷ್ಟು ಅವಸರಕ್ಕೆಲ್ಲ ಮುಗಿಯಂಗಿಲ್ಲ ಬಿಡು ಮಾಮ ಅವು. ನೀ ಅನ್ಕೊಂಡಂಗೆ ಒಂದಿನಕ್ಕೆ ಎರಡು ದಿನಕ್ಕೆ ಮುಗಿಯವಂತವಲ್ಲ ಅವು, ವರ್ಷ ಗಂಟ್ಲೆ ಆಗ್ಬೇಕು. ಇನ್ನೂ ಈಗ ಮೂರು ಸೆಮ್ ಆಗ್ಯಾವ, ಇನ್ನೊಂದು ಮೂರು ಸೆಮ್ ಅದಾವು. ಈ ಸಲ ಬರ್ದೆ ಅಂದ್ರೆ ನಾಲ್ಕು ಸೆಮ್ ಆಕ್ಕವು ನೋಡು, ಕಂಪ್ಲೀಟ್ ಆಕೈತೆ ಅಲ್ಲಿಗೆ ಎರಡು ವರ್ಷ.
ಹೌದನ? ಹ್ಞೂ ಸರಿ ತಗ, ನನಗೇನು ತಿಳಿಯಂಗಿಲ್ಲ ಅವು ಯಾವಾಗ ಮುಗಿತಾವು ಏನಂತಂದು, ಅದಕ್ಕೆ ನಿನ್ನ ಕೇಳಿದೆ ಇನ್ನೂ ಎಷ್ಟು ದಿನ ಅಂತೇಳಿ. ನಡಿ ಊಟ ಮಾಡಿ ಮತ್ತು ಓದ್ಕೊಂತ ಕುಂದಿರ್ತೀನ, ಕುಂತ್ಕವಂತ ನೀನು.
ಹುಷಪ್ಪ, ನನಗಂತೂ ಇಷ್ಟು ಗುಡಿಗೆ ಹೋಗ್ಬರತ್ತಿಗೆ ಸಾಕು ಸಾಕಾಗಿ ಹೋತ್ ನೋಡು. ಇನ್ನು ನಡ್ಕಂತ ಹೋಗೋದಾಗಿದ್ರ ಗತಿ ಏನಿತ್ತಂತ. ಕಾರ್ನ್ಯಾಗ ಹೋಗಿ ಕಾರ್ನ್ಯಾಗ ಬಂದ ಇಷ್ಟೈತೆ ನಂದು. ಎಲ್ಲರ ನಡ್ಕಂತ ಅಡ್ಡಾಡೋದಾಗಿದ್ರೆ ಮುಗಿದು ಹೋತ್ ಬಿಡು ನನ್ನ ಕತಿ.
ಇಲ್ಲೇ ಮನ್ಯಾಗ ಓಡಾಡ್ತಿಲ್ಲ, ಅಷ್ಟ ಓಡಾಡಿದ್ರೆ ಬೇಕಾದಷ್ಟು ವಾಕಿಂಗ್ ಆಕತ್ತೋಗ ನಿನಗೆ. ಇದೇ ಬೇಕಾದಂಗೆ ಕೆಳಗೆ ಹತ್ತದ ಮ್ಯಾಗ ಇಳಿಯೋದು ಬ್ಯಾಡ ಅಂದ್ರೆ ಕೇಳಂಗಿಲ್ಲ, ಅಷ್ಟು ಅಡ್ಡಾಡ್ತಿದ್ದಿ. ಮತ್ತು ಗುಡಿಗೆ ಅಡ್ಡಾಡ್ಕೊಂತ ಹೋಗಿ ಬಂದ್ಬಿಟ್ರೆ ಮುಗ್ದ ಹೋತಲ್ಲ. ಬೇಡ ಬೇಡ, ಕಾಲು ಸಿಕ್ಕಾಬಟ್ಟೆ ನೋವು ಆಕವು, ಅದ್ರ ಬೇರೆ ಬಾವು ಬರ್ತವು ಅಂತಿ ಜಾಸ್ತಿ ಅಡ್ಡಾಡಿದ್ರೆ. ಮತ್ತೆ ಯಾಕೆ ಅಡ್ಡಾಡ್ಬೇಕು ಅನ್ಕಂತಿದಿ?
ಹ್ಞೂ ಅದಕ್ಕೆ ನಾನು ಓಡಾಡೋದು ಕಮ್ಮಿ ಮಾಡೇನಿ ಸ್ವಲ್ಪ, ಕಾಲು ಬಾವು ಬರೋ ಸಂಬಂಧನ.
ಆದಷ್ಟು ಕುಂತಲ್ಲೇ ಕುಂದಿರ್ತಾನೆ ಈಗ. ಓಡಾಡಿದೆ ಅಂದ್ರೆ ಆಗಿ ಬರಂಗಿಲ್ಲ ನನಗೆ ಈಗ. ಮೊದ್ಲಿನ ಹಂಗೆಲ್ಲ ಅಡ್ಡಾಡಕ್ಕಾಗಂಗಿಲ್ಲ, ಹೊಟ್ಟೆ ಭಾರ ಅನಿಸ್ತತಿ.
ಹೌದಾ, ಸರಿ ತಗ, ನೀ ಇಲ್ಲೇ ಕುತ್ಕ. ಚಾ ಬೇಕಾ, ನೀರು ಬೇಕಾ, ಏನು ಬೇಕಾ ಹೇಳು. ನೀ ಏನು ಕೇಳ್ತಿ ಇಲ್ಲೇ ತಂದು ಕೊಡ್ತೇನೆ.
ಬೇಡಪ್ಪ ಬೇಡ, ಮೊದ್ಲ ಅತ್ತೆಯರು ನೋಡ್ದಿಲ್ಲ ಮೊನ್ನೆ ಹೆಂಗೆ ಬೈದಾಡಿದ್ರ ರೊಕ್ಕದ ಸಂಬಂಧ, ಮತ್ತೆ ಇದಕ್ಕೂ ಬೈದಾಡಿದ್ರೆ ಏನು ಮಾಡಕ್ಕೆ ಹೋಗ್ಲಿ? ನನಗೆ ಬೈಸ್ಕೊಳ್ಳೋದಂದ್ರೆ ಆಗಂಗಿಲ್ಲಪ್ಪ. ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಗೋಲ್ದಕ್ಕ ನಾನೇ ಎದ್ದು ಕುಂತು ಎಲ್ಲ ಕೆಲಸ ಮಾಡ್ಕೊಂತ ನಂದು. ಆದ್ರೆ ನೀವೇನೋ ನಮ್ಮ ನನಗೆ ಸಹಾಯ ಮಾಡೋದು ಬೇಡ.
ಅಲ್ಲ, ಅಷ್ಟ ಮಾತಿಗೆ ನಾ ಅವ್ರು ಬೈದಾರ ಅಂತ ಅಂದ್ರೆ ಹೆಂಗೆ ನೀನು? ತಿಳುವಳಿಕೆ ಹೇಳ್ಯಾರ, ಹಿಂಗಲ್ಲವ ಹಂಗ ಅಂತಂದು. ಹಿಂಗಾಗಿ ನೋಡು ಅತ್ತಿ ಸೊಸಿ ನಡುವ ಜಗಳ ಹತ್ತದ. ನೀವು ಹಿಂಗ ಮಾಡ್ಕೊಂಡ್ರೆ ಹೆಂಗೆ? ನೀವು ಆದರ್ಶ ಅತ್ತಿ ಸೊಸಿಗಳು ಮೊದ್ಲು ಹೇಳಿ ಕೇಳಿ.
ಏ ಇಲ್ಲಿ ತೆಗೀರಿ, ನಾನೇನು ಜಗಳ ಮಾಡಕ್ಕೆ ಹೋಗಿಲ್ಲ. ಹಂಗ ಅಂದೆ, ಬ ನೆನಪಾತಲ್ಲ ಅದಕ್ಕೆ ಅಂದೆ. ಅಂದಂಗ ಅತ್ತಿ ಮಾವ ಎಲ್ಲ ಎಲ್ಲಿ ಹೋಗ್ಯಾರ್ರಿ? ಕಾಣವಲ್ರಲ್ಲ ಮನ್ಯಾಗ ಇಲ್ಲ, ಆಫೀಸ್ಗೇನು ಹೋಗಿಲ್ಲ, ಮತ್ತೆ ಎಲ್ಲಿ ಹೋದ್ರಿ ಇವ್ರು? ಏನು ಹೇಳ್ದೆ ಕೇಳ್ದೆ?
ಹೌದು ನೋಡು, ನನಗೆ ಲಕ್ಷಣ ಬರಲಿಲ್ಲ ಅದು. ತಡಿ, ಕಸ್ತೂರಿ ಕೇಳಿದ್ರೆ ಗೊತ್ತಾಕತಿ. ಕಸ್ತೂರಮ್ಮ, ದೊಡ್ಡಮ್ಮರ ಅಪ್ಪರ ಎಲ್ಲಿ ಹೋಗ್ಯಾರ?
ಯಜಮಾನ್ರ, ಚಿಕ್ಕಮ್ಮಾರ ಅಪ್ಪ ಅವ್ವ ಬಂದಿದ್ರಿ, ಅವ್ರನ್ನ ಕರ್ಕೊಂಡು ಅದು ಗೆಸ್ಟ್ ಹೌಸಿಗೆ ಹೋಗ್ಯಾರ್ರಿ ಅವರು. ಏನ ಅವ್ವ ಅಪ್ಪ ಬಂದಿದ್ರ? ಯಾವಾಗ ಬಂದಿದ್ರ? ನೋಡವ್ರು ಎಷ್ಟು ಅದಾರ, ಮಗಳು ಬರತನ ಸಮಾಧಾನ ಇಲ್ಲ, ಆಲ ಹೋಗೇ ಬಿಟ್ಟಾರ ನೋಡು. ಆ, ಚಿಕ್ಕಮ್ಮಾರ, ನೀವು ಆ ಕಡೆ ಗುಡಿಗೆ ಹೋದ್ರಲ್ಲ, ನೀವು ಅತ್ಲ ಹೋಗೋದಕ್ಕೆ ಅವ್ರು ಬಂದ್ರಿ. ಆ, ಚಾಗಿ ಅಷ್ಟು ಕುಡಿದು ಹೋಗ್ಯಾರ್ರಿ. ಇನ್ನೂ ಅಡುಗೆ ಮಾಡಕ್ಕೆ ಹೇಳೋಗ್ಯಾರ ದೊಡ್ಡಮ್ಮರು, ಊಟಕ್ಕೆ ಇಲ್ಲಿಗೆ ಬರ್ತಾರ ಅಂತ ತಗೊಳ್ರಿ ಅವ್ವ ಅಪ್ಪಾರ ನಿಮ್ಮ. ಹೌದಾ, ಚಲೋ ಆತ್ ಬಿಡ ಹಂಗಾರ. ಮೊನ್ನೆ ಸಲ ಬಂದಾಗ ಹಂಗೆ ಹೋಗಿದ್ರು, ನನಗೆ ಜೀವ ಸಮಾಧಾನ ಆಗಿದ್ದಿಲ್ಲ. ಹಂಗೆ ಹೋದ್ರು ನೋಡು, ನಾಷ್ಟ ಊಟ ಏನು ಮಾಡಲಿಲ್ಲ ಅನ್ನಂಗಾಗಿತ್ತು. ಹ್ಮ್. ರೀ ನೀವು ಇವತ್ತು ಮನ್ಯಾಗ ಇರ್ರಿ, ಅವ್ವ ಅಪ್ಪ ಬಂದಾರ, ಅವ್ರ ಜೊತೆಗೆ ಊಟ ಗೀಟ ಮಾಡ್ಕೊಂಡು ಆರಾಮ್ ಮಾತಾಡ್ಕೊಂಡು ಒಂದು ರೌಂಡ್ ಅಡ್ಡಾಡಿ ಬಂದು ಆಮೇಲೆ ಅವ್ರ ಊರಿಗೆ ಹೋಗಲ್ರಕ್ಕ.
ಅದು ಅಪ್ಪಾಜಿನ ಆಫೀಸ್ ಕಡೆ ಹೋಗಿಲ್ಲ, ಅದಕ್ಕೆ ನಾನು ಒಟ್ಟು ಹೋಗಿ ಊಟದ ಟೈಮಿಗೆ ಮತ್ತೆ ಹೊಳ್ಳಿ ಬಂದ್ಬಿಡ್ತಂತಾಗ ನಾನು. ಅವ್ರು ಬರಲಿ ನಿಮ್ಮಪ್ಪ ಅವ್ವ, ಅವ್ರು ಬಂದಮೇಲೆ ಒಂದು ಫೋನ್ ಮಾಡು, ಬಂದ್ಬಿಡ್ತಾನೆ ಅಂತ ನಾನು ಈಗ ಹೋಗಿರ್ತೇನೆ ತಗ.
ಹ್ಞೂ ಸರಿ ತಗೋರಿ, ನೀವು ಯಾವಾಗಲೂ ಹಂಗೆ ಅಲ್ಲ. ನನಗಂತೂ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತೈತಿ, ಅವ್ವ ಅಪ್ಪಾಜಿ ಉಳ್ಕಂದ್ರ ಅದು ಮನ್ಯಾಗ. ಯವ್ವ, ನನಗೆ ಹೊಟ್ಟಸ್ತು ಭಾಳ ಅಂದ್ರೆ ಭಾಳ ಸಂಕಟ ಬೇ. ನೀರು ಕುಡಿದು ಕುಡಿದು ಸಾಕಾತು. ಅಪ್ಪ ಮೊನ್ನೆ ಊಟಕ್ಕೆ ತಂದು ಕೊಟ್ಟವ, ನಿನ್ನೆನೂ ಇಲ್ಲ ಇವತ್ತೂ ಇಲ್ಲ, ಹೆಂಗ್ ತಡ್ಕೊಂತಿರ್ಬೇಕು ಬೇವ? ಹೌದೇನವ, ನೀ ಅನ್ನೋದು ಕೇಳಿದ್ರೆ ನನ್ನ ಹೊಟ್ಟೆಲ್ಲ ಚೂರಂತೈತಿ. ಇಲ್ಲಿ ನೋಡಿದ್ರೆ ಏನಿಲ್ಲ, ಏನಾರ ಮಾಡ್ಕೊಡ್ತಾನೆ ಅಂದ್ರೆ ಏನು ಮಾಡ್ಲವ? ನನ್ನ ಕೈ ಕಾಲು ಕಟ್ಟಿ ಹಾಕ್ದಂಗೆ ಆಗ್ಬಿಟ್ಟೈತಿ. ಥು, ಎಂಥ ಪರಿಸ್ಥಿತಿ ಬಂತು ನನ್ನ ಮಗಳಿಗೆ. ಇಲ್ಲಿ ನೋಡಿದ್ರೆ ಒಂದು ಹುಟ್ಟು ಹುಳ ಬರಬಲ್ವು. ನಾ ಯಾರನ್ನಂತ ಕರೀಲಿ, ಯಾರನ್ನಂತ ಸಹಾಯ ಕೇಳಲಿ? ಕಿಟಕಿ ಅಂತೇಳಿ ನಿಂತು ನೋಡಿ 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 ಕಣ್ಗುಡ್ಡೆಲ್ಲ ಬೆಳ್ಳಗಾಗಿ ಹೋದು ನನವು. ಕಾಲ ನೋವು ಸೋತ್ ಸೊರಿ ಕೈಯಾದು. ಎಷ್ಟಂತ ನಿಂತ್ಕೊಂಡು ನೋಡೋದು, ಯಾರ ಬರ್ತಾರ ಏನ, ಯಾರ ಬರ್ತಾರ ಏನ ಅಂತಂದು. ಆ ಪರಮಾತ್ಮನ ಬರ್ಬೇಕವ ನಮ್ಮ ಸಹಾಯಕ್ಕೆ. ಯಾರ ಮನುಷ್ಯರ ಕಡೆಯಿಂದ ಆಗಂಗಿಲ್ಲ ಬಿಡ ಇದು. ಯವ್ವ, ನನಗೆ ಯಾಕೆ ತಲೆ ತಿರುಗ ಆಗತ್ತೆ, ಹೆಂಗ ಹೆಂಗ ಆಗತೈತಿ. ಯವ್ವ ಯವ್ವ. ಮದೇವಕ್ಕ, ಮದೇವಕ್ಕ ಎದ್ದೇಳವ, ಏನಾತ್ ನಿನಗ? ಎದ್ದೇಳವ, ಮಾತಾಡವ, ಕಣ್ಬಿಡ. ನೀವು ಮಾತಾಡ್ಸಕತ್ತೆ ನೋಡಿ, ಮಾತಾಡವ. ಮದೇವಕ್ಕ ಕಣ್ಬಿಡ, ಕಣ್ಬಿಡ ಹುಡುಗಿ. ಅಯ್ಯೋ ಏನು ಮಾಡಲಿ ನಾನೀಗ? ಮಾತಾಡುವಲ್ಲಿ ಹುಡುಗಿ, ಕೈ ಕಾಲ ಆಡುವಲ್ವಿ, ಏನು ಮಾಡಲಿ ಏನು ಮಾಡ್ಲ ನಾನೀಗ? ಥೂ, ನೀರ ತಂದು ಹಾಕ್ತಂತಾಡು ಸ್ವಲ್ಪ ಮಕ್ಕಕ್ಕೆ ಎದ್ದೇಳ್ತಾಳನ.
ಆ ಎಲ್ಲದ ನಾನು?
ಕಣ್ಬಿಡ ಮದೇವಕ್ಕ, ಕಣ್ಬಿಡವ, ಇಲ್ಲೇ ಅದಿ ನೋಡು, ನಿಮ್ಮವ್ವ ಇಲ್ಲೇ ಅದ ನೋಡವ ಇದ್ರಿಗೆ. ಕಣ್ಬಿಡವ ಮಗಳ, ಹೇಳವ ಸಾವಕಾಶ ಮೇಲೆ ಹೇಳು, ಎದ್ದು ಸ್ವಲ್ಪ ನೀರು ಕುಡಿ ಹೇಳು, ಸಮಾಧಾನ ಆಕತಿ.
ಒಲ್ಲವ, ನನಗೆ ಹೇಳಕ್ಕ ಆಗವಲ್ದು, ಕೈ ಕಾಲ ತ್ರಾಣನ ಇಲ್ದಂಗ ಆಗೈತಿ. ಇಲ್ಲೇ ಮಕ್ಕಂದಿರ್ತಾನ ಬಿಡವ, ಸ್ವಲ್ಪ ಸಮಾಧಾನ ಅನಿಸ್ತತಿ.
ಹೌದಾ? ಸರಿ ತಗ ಹಂಗಾರೆ ಇಲ್ಲೇ ಮಕ್ಕ. ಮನ್ ತಂದದ್ದು ಊಟದಾಗ ಒಂದು ರೊಟ್ಟಿ ಇದ್ದಂಗೆ ಐತಿ, ಅದನ್ನ ಒಟ್ಟು ನೀರಾಗ ಎದ್ದಿ ತಿನ್ನಿಸ್ತಾನೆ ತಡೆಯವ. ಹೊಟ್ಟಿಗೆ ಏನಾರ ಬಿದ್ರ ಒಟ್ಟು ಸಮಾಧಾನ ಆಕತ್ ನಿನಗೆ.
ಹೌದು ಬೇ, ಮತ್ತು ಅಷ್ಟು ನನಗೆ ತಿನ್ಸಿದ್ರ ನೀನಾಗ ನೀನು ಉಪಾಸನ ಅದೆಯಲ್ಲ ಬೇ, ಇಬ್ರು ಅದ್ರಾಗ ಒಟ್ಟಾಡ್ ತಿನ್ನೋಣಂತ ತಂಬೋಗ ಬೇವ, ನನಗಂತೂ ತಡ್ಕೊಳಕ ಆಗವಲ್ದು.
ಏನು ಕರ್ಮ ಮಾಡಿದ್ನೇ ಏನವ ಯವ್ವ ನಾನು ಹೋದ ಜನ್ಮದಾಗ, ಈ ಜನ್ಮದಾಗ ನನ್ನ ಮಗಳಾಗಿ ಹುಟ್ಟುಬಿಟ್ಟಿ ನೋಡಿ ನೀನು. ಯಾರ್ದಾರ ಇದ್ದಂತರ ಮನ್ಯಾಗ ಹುಟ್ಟಿದ್ರೆ ಆರಾಮ್ ಸುಖವಾಗಿರ್ತಿದ್ದೆ. ನಮ್ಮಂತರ ಮನ್ಯಾಗ ಹುಟ್ಟಿ ಭಾಳ ಅಂದ್ರೆ ಭಾಳ ಕಷ್ಟಪಡಕತ್ತಿದ್ ನೋಡವ ಮಗಳ ನೀನು. ನಮ್ಮಿಂದಾಗಿ ನಿನಗೆ ಕಷ್ಟ ಆತು.
ಇಲ್ಲವಾ, ನಿನ್ನಿಂದ ನನಗೆ ಕಷ್ಟ ಆಗಿಲ್ಲ. ನಾ ಹುಟ್ಟಿದ್ಕ ನೀನು ಇಷ್ಟೆಲ್ಲ ಕಷ್ಟ ಆಗೈತಿ. ನಾನ ಒಂದು ಹುಡುಗಾಗಿದ್ದ ಅಂದ್ರ ನೀನು ಇಷ್ಟು ಕಷ್ಟನ ಕೊಡ್ತಿದ್ದಿಲ್ಲ ಅಪ್ಪ, ಹೌದಲ್ಲವ?